ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಮುಖ್ಯಮಂತ್ರಿ ತವರು ಜಿಲ್ಲೆಯಲ್ಲೇ ಬ್ರಹ್ಮಾಂಡ ಭ್ರಷ್ಟಾಚಾರದ ಜ್ವಾಲಾಮುಖಿ ಸ್ಫೋಟಿಸಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಕಾರದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ನಡೆದಿರೋದು ತಡವಾಗಿ ಬೆಳಕಿಗೆ ಬಂದಿದೆ. 50:50 ಅನುಪಾತ ಪ್ರೋತ್ಸಾಹದಾಯಕ ನಿವೇಶನ ಬದಲಿ ನಿವೇಶನ ಹಂಚಿಕೆಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದ್ದು, ಒಟ್ಟಾರೆ 4,500ರಿಂದ 5,000 ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ. ಇದರಿಂದ ಮುಡಾಕ್ಕೆ ಅಂದಾಜು 4,000 ಕೋಟಿ ರೂಪಾಯಿ ನಷ್ಟ ಉಂಟಾಗಿದೆ. ಈ ವರದಿಗೆ ಮುಖಪುಟ ನೋಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದಿರುವ ನಾಯಕತ್ವ ಕದನ ದೆಹಲಿ ಕೈಪಾಳ್ಯದಲ್ಲೂ ಕೂಡ ಕಂಪನ ಸೃಷ್ಟಿಸಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ತೆರಳಿ ಡಿಸಿಎಂ ಹುದ್ದೆ ಸೃಷ್ಟಿ ಹೆಸರಲ್ಲಿ ನಡೆಸ್ತಾ ಇರುವ ರಾಜಕಾರಣವನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಗಮನಕ್ಕೆ ತಂದರೆ, ಮತ್ತೊಂದೆಡೆ ಸಿಎಂ ಸಿದ್ದರಾಮಯ್ಯ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಮೂಲಕ ಡಿಕೆಶಿ ಬಣದ ವಿರುದ್ಧ ರಾಹುಲ್ ಗಾಂಧಿ ದೂರು ನೀಡಿದ್ದಾರೆ. ಈ ಬೆಳವಣಿಗೆ ನಡುವೆಯೇ ಡಿಕೆಶಿಯನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವ ಪ್ರಯತ್ನ ತೀವ್ರಗೊಂಡಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಟಿ20 ವಿಶ್ವಕಪ್ ಗೆದ್ದ ಭಾರತಕ್ಕೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ಟೀಂ ಇಂಡಿಯಾ ಆಟಗಾರರಿಗೆ ಖುದ್ದು ಕರೆ ಮಾಡಿದ್ದ ಪ್ರಧಾನಿ ನರೇಂದ್ರ ಮೋದಿ ಶಹಬಾಸ್ಗಿರಿ ಕೊಟ್ಟಿದ್ದಾರೆ. ಇನ್ನು ಭಾರತ ತಂಡಕ್ಕೆ ಬಿಸಿಸಿಐ 125 ಕೋಟಿ ರೂಪಾಯಿಗಳ ಗಿಫ್ಟ್ ನೀಡಿದೆ. ಈ ಖುಷಿ ಸುದ್ದಿ ನಡುವೆಯೇ ಕೊಹ್ಲಿ, ರೋಹಿತ್ ಬಳಿಕ ರವೀಂದ್ರ ಜಡೇಜಾ ಅಂತಾರಾಷ್ಟ್ರೀಯ ಟಿ20ಗೆ ಗುಡ್ ಬೈ ಹೇಳಿದ್ದಾರೆ. ಈ ಎಲ್ಲಾ ಬೆಳವಣಿಗೆ ಜೊತೆಗೆ ವಿಶ್ವಕಪ್ ಟೂರ್ನಿಯಲ್ಲಿನ ಭಾರತದ ಹೆಜ್ಜೆ ಗುರುತು ಅವಲೋಕಿಸುವ ವಿಶೇಷ ಪುಟವನ್ನ ಇಂದಿನ ಸಂಚಿಕೆ ಜೊತೆ ಕೊಡಲಾಗಿದೆ. ವ್ಯಾಪಾರೀಕರಣದ ಅಡ್ಡ ಪರಿಣಾಮ ಗೌರಿಶಂಕರ ಪರ್ವತದ ಮೇಲೂ ಕೂಡ ಕಾಣಬರುತ್ತಿದೆ. ಚಾರಣಿಗರು ಬಿಟ್ಟು ಹೋಗ್ತಾ ಇರುವ ತ್ಯಾಜ್ಯದಿಂದ ಮೌಂಟ್ ಎವರೆಸ್ಟ್ ಮಲಿನವಾಗ್ತಾ ಇದೆ. ನೇಪಾಳ ಪೊಲೀಸರು ಕೈಗೊಂಡ 50 ದಿನಗಳ ಹಿಮಾಲಯ ಸ್ವಚ್ಛತಾ ಅಭಿಯಾನದಲ್ಲಿ ಎವರೆಸ್ಟ್ ಒಂದರಲ್ಲೇ 11 ಟನ್ ತ್ಯಾಜ್ಯದ ಜೊತೆಗೆ ಕೆಲ ಮೃತದೇಹಗಳನ್ನು ಸಂಗ್ರಹಿಸಲಾಗಿದೆ. ಈ ಕುರಿತ ಅಂಕಣ ಬರಹ ಚಿಂತನ ಪುಟದಲ್ಲಿದೆ. ಇಂದು ವೈದ್ಯರ ದಿನ. ಬದಲಾದ ಕಾಲಘಟ್ಟದಲ್ಲಿ ಕೆಲಸದ ಒತ್ತಡ, ಆರೋಗ್ಯ ಸಮಸ್ಯೆ ವೈದ್ಯರನ್ನ ಬಿಟ್ಟಿಲ್ಲ. ಊಟ ನಿದ್ರೆ ಬಿಟ್ಟು ರೋಗಿಗಳ ಜೀವ ಉಳಿಸುವ ಸಾಕಷ್ಟು ವೈದ್ಯರು ನಮ್ಮೊಂದಿಗಿದ್ದಾರೆ. ಅಂಥವರ ಮೇಲೆ ರೋಗಿಗಳ ಸಂಬಂಧಿಕರು ಹಲ್ಲೆ ನಡೆಸುವ ಪ್ರಕರಣ ಹೆಚ್ಚುತ್ತಾ ಇದೆ. ಸಮಸ್ಯೆ ವಾಸ್ತವ ಅರಿತು ನಾವು ಸಹಕರಿಸಿದರಷ್ಟೇ ಅವರಿಗೂ ಕೂಡ ಕರ್ತವ್ಯ ನಿರ್ವಹಿಸಲು ಸಾಧ್ಯ. ವೈದ್ಯರ ದಿನ ಅಂಗವಾಗಿ ವಿಜಯವಾಣಿ ಇಂದಿನ ಸಂಚಿಕೆಯಲ್ಲಿ 2 ವಿಶೇಷ ಪುಟಗಳನ್ನು ನೀಡಿದೆ. ಇಂದು ಜಿಎಸ್ಟಿ ದಿನ. ಭಾರತದ ಅತಿ ದೊಡ್ಡ ತೆರಿಗೆ ಸುಧಾರಣೆಯಾದ ಸರಕು ಮತ್ತು ಸೇವಾ ತೆರಿಗೆಯನ್ನ 2017ರ ಜುಲೈ 1ರ ಮಧ್ಯರಾತ್ರಿಯಂದು ದೇಶಾದ್ಯಂತ ಜಾರಿಗೆ ತರಲಾಯಿತು. ತೆರಿಗೆ ಸಂಗ್ರಹಣೆಯಲ್ಲಿ ತಂತ್ರಜ್ಞಾನ ಬಳಸಿಕೊಳ್ಳುವುದರೊಂದಿಗೆ ಹಾಗೂ ಪ್ರತಿ ತಿಂಗಳು ಸರಾಸರಿ 1.70 ಲಕ್ಷ ಕೋಟಿ ರೂಪಾಯಿಗೂ ಅಧಿಕ ಆದಾಯ ಸಂಗ್ರಹಿಸುವ ಮೂಲಕ ಒಂದು ಮಾದರಿ ಬದಲಾವಣೆಯನ್ನೇ ಜಿಎಸ್ಟಿ ಮಾಡಿದೆ. ಮನೆ ಮಾತು ಸುದ್ದಿಗಾಗಿ ಚಿಂತನ ಪುಟ ನೋಡಿ.
ಬ್ರಿಟಿಷರ ಪಳೆಯುಳಿಕೆಗಳಲ್ಲಿ ಒಂದಾದ ಐಪಿಸಿ, ಸಿಆರ್ಪಿಸಿ ಸೋಮವಾರದಿಂದ ಇತಿಹಾಸ ಪುಟ ಸೇರಲಿದೆ. ಬದಲಿಗೆ ಕೇಂದ್ರದ ಎನ್ಡಿಎ ಸರ್ಕಾರ ರೂಪಿಸಿರುವ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅನಿಯಮಗಳು ಜಾರಿಗೆ ಬರಲಿದೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ. ಸಂಸ್ಕೃತವನ್ನ ಜನಪ್ರಿಯಗೊಳಿಸುವ ಉದ್ದೇಶದೊಂದಿಗೆ ಸ್ಥಾಯಿ ಇನ್ ಸಂಸ್ಥೆ ಪ್ರತಿ ಭಾನುವಾರ ಕಬ್ಬನ್ ಪಾರ್ಕ್ನಲ್ಲಿ ಸಂಸ್ಕೃತ ವಾಕ್ ಕಾರ್ಯಕ್ರಮ ನಡೆಸುತ್ತೆ. ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಶ್ಲಾಘಿಸಿದ್ದಾರೆ. ತಮ್ಮ 111ನೇ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸಿರುವ ಅವರು ಹಲವು ವಿಚಾರಗಳ ಕುರಿತು ಮನಬಿಚ್ಚಿ ಮಾತನಾಡಿದ್ದಾರೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಅಮರನಾಥ ಯಾತ್ರೆಯ ಮೊದಲ ದಿನವಾದ ಶನಿವಾರ 13,000 ಭಕ್ತರು ಹಿಮಲಿಂಗದ ದರ್ಶನ ಪಡೆದಿದ್ದಾರೆ. ಒಟ್ಟು 52 ದಿನ ಯಾತ್ರೆ ನಡೆಯಲಿದೆ. ಯಾತ್ರಿಗಳು ಈ ಬಾರಿ ಸುಗಮ ಯಾತ್ರೆ ಕೈಗೊಳ್ಳಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. 52 ದಿನಗಳ ತೀರ್ಥಯಾತ್ರೆಯು ಎರಡು ಮಾರ್ಗಗಳಲ್ಲಿ ಪ್ರಾರಂಭವಾಗಿದೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಬ್ರಿಟನ್ ಪ್ರಧಾನಿ ಭಾರತ ಮೂಲದ ರಿಷಿ ಸುನಕ್ಗೂ ಜನಾಂಗೀಯ ನಿಂದನೆ ಶಾಕ್ ತಟ್ಟಿದೆ. ಸಾರ್ವತ್ರಿಕ ಚುನಾವಣೆ ಮುನ್ನ ಬಲಪಂಥೀಯ ರಿಫಾರ್ಮ್ ಯುಕೆ ಪಕ್ಷ ಪ್ರಚಾರಕ್ಕಿಳಿದಿದೆ. ರಿಷಿ ಅವರನ್ನ ಪಾಕಿಸ್ತಾನಿ ಎಂದು ಕರೆದಿರುವುದು ಸಂಚಲನ ಮೂಡಿಸಿದೆ. ಈ ಬೆಳವಣಿಗೆಗೆ ರಿಷಿ ಅವರನ್ನ ಕೆರಳಿಸಿದೆ. ಇನ್ನು ಈ ವಿಚಾರ ಬ್ರಿಟನ್ನಾದ್ಯಂತ ಸಂಚಲನ ಮೂಡಿಸಿದ್ದು ಮಾಧ್ಯಮಗಳಲ್ಲಿ ತೀವ್ರ ಚರ್ಚೆ ಶುರುವಾಗಿದೆ. ಈ ವಿದೇಶಿ ಸುದ್ದಿಗೆ ವಿಜಯವಾಣಿ ಓದಿ. ಫ್ಯಾಷನ್, ಮಾದಕ ನೋಟ, ಕಿರುನಗೆ ಹಾಗೂ ಸೌಂದರ್ಯದಿಂದ ಸಿನಿಮಾ ನಟಿಯರು ರಾತ್ರೋರಾತ್ರಿ ಜನಪ್ರಿಯರಾಗಿ ನ್ಯಾಷನಲ್ ಕ್ರಶ್ಗಳಾಗ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ನಟಿಯರ ಫಾಲೋವರ್ ಸಂಖ್ಯೆ ಕೂಡ ಜಾಸ್ತಿ ಆಗೋದಲ್ಲದೆ ಎಲ್ಲೆಲ್ಲೂ ಅವರ ಬಗ್ಗೆಯೇ ಮಾತುಗಳು ಕೇಳಿಬರುತ್ತೆ. ಉಡುಗೆ ತೊಡುಗೆ, ಅಭಿನಯ ಹಾಗೂ ಹಾವಭಾವಕ್ಕೆ ಅಭಿಮಾನಿಗಳು ಮನಸೋತು ಅವರನ್ನ ಕನಸಿನ ಹುಡುಗಿ ಎಂಬಂತೆ ಬಿಂಬಿಸಿಕೊಳ್ತಾರೆ. ಈ ವಿಶೇಷಕ್ಕಾಗಿ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.